ನನ್ನ ಪ್ರೀತಿಯ ಕನ್ನಡ ಜನತೆ, ಶುಭ ಮುಂಜಾನೆ. Hey guys, good morning, welcome to my new vlog. ನಾನು ಚೆನ್ನಾಗಿದ್ದೇನೆ, ನೀವೆಲ್ಲರೂ ಚೆನ್ನಾಗಿದ್ದೀರ ಅಂತ ನಾನು ಅಂದ್ಕೊಂಡಿದ್ದೆ. ಬೆಳಗ್ಗೆ ಬೇಗ ಎದ್ದು ಪ್ರತಿನಿತ್ಯದ ಎಲ್ಲ ಕಾರ್ಯಕ್ರಮಗಳನ್ನ ಮುಗಿಸ್ಕೊಂಡ್ವಿ, ಸ್ನಾನ ಮಾಡಿದ್ದೀವಿ. ನಾವಿವಾಗ ಮಹಾದೇವನ ಮಂದಿರಕ್ಕೆ ಹೋಗ್ತಾ ಇದ್ದೇವೆ. ಸೋಮವಾರ ಇರೋದ್ರಿಂದ ತುಂಬ ದಿನಗಳಾಯಿತು ಹೋಗಿರಲಿಲ್ಲ. ಹೊರಡೋ ಸಮಯ. ನಾವು ಇವಾಗ on the way to the ಮಹಾದೇವನ ಮಂದಿರ ಇದ್ದೇವೆ. ನಾವಿವಾಗ ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೇವೆ. ದರ್ಶನ ಎಲ್ಲ ಆಯ್ತ್ರೆ, ಹೊರಡೋಣ ಇವಾಗ. ಜಸ್ಟ್ ನಾನು ದೇವಸ್ಥಾನದಿಂದ ಮನೆಗೆ ಬಂದಿರಿ, ಪ್ರಸಾದ ಕೊಟ್ಟಿದ್ರೆ. ಬ್ರೇಕ್ಫಾಸ್ಟ್ ರೆಡಿ ಆಗ್ತಿದೆ, ವರ್ಕ್ ಸ್ಟಾರ್ಟ್ ಮಾಡೋಣ್ರಿ. ಭಾಳ ಗ್ಯಾಪ್ ಆಗಿದೆ. ಜಸ್ಟ್ ಸಿಸ್ಟಮ್ ಸ್ಟಾರ್ಟ್ ಆಗ್ತಿದ್ದಾರೆ. ಇಲ್ಲೇ ಬ್ರೇಕ್ಫಾಸ್ಟ್ ಮಾಡೋಕೆ ಹೋಗ್ಬೇಕು ಅಂದ್ಕೊಂಡ್ವಿ, ಬಟ್ ಅಲ್ಲೇ ಕರೆದು ಅಲ್ಲೇ ಮುಗಿಸ್ಕೊಂಬಂದೇವ್ರು ಜಸ್ಟ್ ಇವಾಗ. ಮ್ಯಾಕ್ ಬುಕ್ಕಲ್ಲಿ ಚಾರ್ಜಿಂಗ್ ಕಡಿಮೆ ತೋರಿಸ್ತಾ ಇದೆ.
ಎಸ್, ಚಾರ್ಜಿಂಗ್ ಹಾಕೈತೆ. ನಿನ್ನೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ ರೀ ನೈಟ. ಅಪ್ಲೋಡ್ ಮಾಡಿದೆ ಲೇಟ್, ಡಿಸ್ಕ್ರಿಪ್ಷನ್ ಬರೋಕ್ಕಾಗಿರಲಿಲ್ಲ. ಈಗ ಬರೆದು ಮುಗಿಸ್ಬಿಡೋಣ. ಮುಗಿಸಿದಾದ್ಮೇಲೆ ನೆಕ್ಸ್ಟ್ ವರ್ಕ್ ಸ್ಟಾರ್ಟ್ ಮಾಡೋಣ. ಇಷ್ಟೊತ್ತು ನಮ್ದು ಡಿಸ್ಕ್ರಿಪ್ಷನ್ ಸ್ಟೈಲ್ಸ್ ಎಲ್ಲ ಬರೆದು ಮುಗಿತ್ರಿ. ಇವಾಗ ಎಡಿಟಿಂಗ್ ವರ್ಕ್ ಸ್ಟಾರ್ಟ್ ಮಾಡೋಣ. ಮೊನ್ನೆ ಅರ್ಧ ಆಗಿತ್ತು, ಅದನ್ನು ಕಂಟಿನ್ಯೂ ಮಾಡೋಣ.
ಬರೋಣ, ಅದನ್ನು ಭಾಳ ಇಂಪಾರ್ಟೆಂಟ್.
ಇದೇನು ಪ್ರಾಬ್ಲಮ್ ಆಗಲ್ಲ ನಮಗ.
ನೀರು ಬರುತ್ತೆ, ಶೇಖರಣೆ ಆಗುತ್ತೆ, ಎಲ್ಲ ಆಗುತ್ತೆ. ನೀರನ್ನು ತುಂಬಿದೆ. ನಾವು ಎಲ್ಲ ನಮ್ಮ ವ್ಯವಸಾಯಕ್ಕೆ ನಾವು ಯೂಸ್ ಮಾಡ್ತಾ ಇದ್ದೇವೆ.
ಹೇಳ್ತೇನೆ.
ಧನ್ಯವಾದಗಳು.
ನಮಸ್ಕಾರ. ಆಲ್ಮೋಸ್ಟ್ ಅಲ್ಲ, ನಾವು ಕೃಷಿ ಹೊಂಡದ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ನಾನು ನಿಮಗೆ ನೀಡೋ ಪ್ರಯತ್ನ ಮಾಡಿದ್ದೇನೆ. ಇನ್ನು ಮುಂದಿನ ದಿನಗಳಲ್ಲಿ ನಾವು ಏನ್ ಮಾಡ್ತೇವಪ್ಪ ಅಂತಂತಂದ್ರೆ, ಈ ಕೃಷಿ ಹೊಂಡಕ್ಕೆ ನೀರಿನ ಮೂಲ ಸೌಕರ್ಯ ಯಾವ್ದ, ಅದ್ರ ಬಗ್ಗೆ ನಾವು ಮಾಹಿತಿನ ಕೊಡ್ತೇವೆ. ಅದಾದ್ಮೇಲೆ ಈ ಕೃಷಿ ಹೊಂಡದಿಂದ ಹೊಲಗಳಿಗೆ ನೀರು ಯಾವ ರೀತಿ ಹೋಗ್ತೈತಿ ಅನ್ನೋದ್ರ ಬಗ್ಗೆ ನಾವು ಮಾಹಿತಿ ಕೊಡ್ತೇವೆ.
ಇವೆರಡು ಇವಾಗ ಶುರು ಆಗಿದೆ ನೋಡ. ನದಿಯಿಂದ ಏನ್ 3 ಗಂಟೆ ನಸ್ಕಿನ ಜಾವ ಈ ವಾರ ನಸ್ಕಿನ ಗಂಟೆ 3 ಜೀವಾಮೃತ ತರ ಏನ್ ಹಸುಗಳ್ ಇರ್ತಲ್ಲ, ಅದ್ರದ್ನು ಏನೋ ವೇಸ್ಟ್ ಅದು ನಮಗ ಮುಂದ ಈ ನೀರ ಬೆಳಿ ಬಿಡೋದ್ರಿಂದ ಅನುಕೂಲ ಆಗುತ್ತೆ. ಇವಾಗ ಕಬ್ಬಿಗರೆ ಆಗಲಿ, ದಾಳಿಂಬ್ರ ಕಾಲ ಆಗಲಿ, ಮೆಕ್ಕೆಜೋಳಕ್ಕಾಗಲಿ, ಈರುಳ್ಳಿಗಾಗಲಿ, ಏನ ಮುಂಗಾರು ಮಳೆಗಳು ಏನ್ ಅದಾವಲ್ಲ ಬೆಳೆಗಳು ಸದ್ಯಕ್ಕೆ, ಅದಕ್ಕ ನಮಗ್ ಇಂಡೈರೆಕ್ಟ್ ಆಗಿ ನಮಗ್ ಅನುಕೂಲ ಆಗುತ್ತೆ.
ಇವಾಗ ನಾವು
ಆಲ್ಮೋಸ್ಟ್ ಅಲ್ಲ ಕೃಷಿ ಹೊಂಡದ ಪ್ರೈಮರಿ ವರ್ಕ್ ಅಂದರೆ ಕ್ರಾಪಿಂಗ್, ಅನ್ವಾಂಟೆಡ್ ಕ್ಲಿಪ್ಪಿಂಗ್ಸ್ ಎಲ್ಲ ತೆಗೆದೈತ, ಅನ್ವಾಂಟೆಡ್ ಫುಟೇಜಸ್ ಎಲ್ಲ ತೆಗೆದೈತ. ಟೈಮ್ ಇವಾಗ 4 ಗಂಟೆ ಆಗಿದೆ. ಊಟ ಮಾಡ್ಕೊಂಬಂದ್ರಿ, ಊಟ ಮಾಡ್ಕೊಂಬಂದು ವರ್ಕ್ ಕಂಟಿನ್ಯೂ ಮಾಡೋಣ. ಊಟ ಸ್ಟಾರ್ಟ್ ಮಾಡೋಣ್ರಿ. ರೊಟ್ಟಿ ಮೆಂತ್ಯ ಸೊಪ್ಪು ಮಾಡಿದಿರುತ್ತೆ.
ಸಾಂಬಾರು ಹಾಕೊಂಡ್ಬಿಡೋಣ ಸ್ವಲ್ಪ ಬೌಲ್ ಒಳಗಡೆ. ರೋಟಿ ಎಲ್ಲ ತಿಂದೈತ್ರಿ, ರೈಸ್ ಹಾಕೊಂಡು ಇವಾಗ. ಜಸ್ಟ್ ಊಟ ಆಯ್ತು ರೀ ನಮ್ದು. ಜಸ್ಟ್ ಊಟ ಮಾಡ್ಕೊಂಡು ನಾವು ವರ್ಕ್ ಸ್ಟೇಷನ್ ಹತ್ರ ಬರ್ತಾ ಇದ್ದೇವೆ. ಒಂದ್ಸಲಿ ಎಡಿಟಿಂಗ್ ಮಾಡಿ ಆಗಿದೆ. ಫೈನಲ್ ರೋಡ್ ಒಂದ್ಸಲಿ ಚೆಕ್ ಮಾಡಿಬಿಡೋಣ ಇವಾಗ.
ಇವಾಗ ನಾವು ಕೃಷಿ ಹೊಂಡದ ಪರಿಚಯ ಮಾಡ್ಕೊಡಕ್ ಕೊಡ್ತಿದ್ದೇವೆ. ಇವಾಗ ನಮ್ ಜೊತೆ ದರ್ಯಪ್ಪ ಅವರು ಇದ್ದಾರೆ, ಅವ್ರ ಅಣ್ಣನವರು ಇದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ದರ್ಯಪ್ಪ ಅವರ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ, ತಮಗೂ ಕೂಡ ಸ್ವಾಗತ.
ಸರ್ ನಮಸ್ತೆ.
ನಮಸ್ಕಾರ ಸರ್.
ಸರ್, ಕೃಷಿ ಹೊಂಡದ ಕಡೆ ಹೋಗೋಣ ಇವಾಗ.
ಹಾಂ ಸರ್.
ವಿಡಿಯೋನ ವೆರಿಫೈ ಮಾಡಿದಾದ್ಮೇಲೆ ಕನೆಕ್ಟ್ ಆಗ್ತೇನೆ. It will take around 1 hour time ಆಗುತ್ತೆ.
ಉಣ್ಸ್ಕೋಬೇಕಾಯ್ತಪ್ಪ, ಇಬ್ರು ನೀರೇ ಉಣಸ್ಲ.
ವರ್ಕ್ ನಡೀತದೆ, ಕಂಟಿನ್ಯೂ ಮಾಡೋಣ. ಟೀ ಕುಡಿಯೋಕೆ ಕರೀತಿದ್ದಾರೆ, ಹೋಗೋಣ.
ಕೃಷಿ ಹೊಂಡ ಏನಿದಿಲ್ರಿ, ಸಿಕ್ಕಾಪಟ್ಟೆ ದೊಡ್ಡದಾಗಿದೆ. ಕೃಷಿ ಹೊಂಡ ಎದಕ್ ಬೇಕು? ಕೃಷಿ ಹೊಂಡ ನಿರ್ಮಾಣದ ಮುಖ್ಯ ಉದ್ದೇಶ ಏನಂದ್ರು, ಕೃಷಿ ಹೊಂಡವನ್ನ ಬೇರೆ ಬೇರೆ ಸ್ಥಳಗಳಲ್ಲೇ ಮಾಡ್ಬೋದಾಗಿತ್ತ.
ಬರೋಬರ್.
ನೀವು ಇಲ್ಲೇ ಯಾಕೆ ನೀವು ಆಯ್ಕೆ ಮಾಡ್ಕೊಂಡ ಸ್ಥಳವನ್ನು? ಈ ಹೊಂಡದ ಗಾತ್ರವನ್ನ ಹೇಗೆ ನಿರ್ಧಾರ ಮಾಡಿ? ಟೋಟಲ್ ಆಗಿ ಎಷ್ಟು ನೀರಿನ ಸಂಗ್ರಹಣೆ ಆಗುತ್ತೆ ಇದು ನಿಮಗೆ? ಇದು ಆಯತಾಕಾರವಿದೆ, ನೀವು ವೃತ್ತಾಕಾರನಾಗಿ ಮಾಡ್ಬೋದಾಗಿತ್ತಲ್ಲ.
ಹಾ, ಆಯ್ತು.
ಹೊಂಡದ ಆಳವನ್ನ ಯಾವ ರೀತಿ ನಿರ್ಧಾರ ಮಾಡ್ಬೇಕಣ್ಣ? ಈ ಕೃಷಿ ಹೊಂಡನ್ನ ಇಷ್ಟೊಂದಾಗಿ ನಿರ್ಮಾಣ ಮಾಡಿದ್ರಲ್ಲ, ಯಾವ ಯಾವ ಯಂತ್ರೋಪಕರಣ ಯೂಸ್ ಮಾಡಿದಿರ್ತಾವ?
ಹಾ, ದೊಡ್ಡ ಗಾತ್ರದ.
ಈ ಕೃಷಿ ಹೊಂಡ ಇಷ್ಟೊಂದು ದೊಡ್ಡ ಗಾತ್ರದ ಕೃಷಿ ಹೊಂಡವನ್ನು ನಿರ್ಮಾಣ ಮಾಡ್ಬೇಕಂದ್ರ ಎಷ್ಟು ಸಮಯ ಬೇಕಣ್ಣ? ಈ ಹೊಂಡಗಳ ನಿರ್ಮಾಣ ಮಾಡ್ಬೇಕಂತಂದ್ರ ಅದಕ್ಕಿಂತ ಪೂರ್ವದಲ್ಲಿ ನಾವು ಯಾವ್ದಾದ್ರು ದಾಖಲೆಗಳನ್ನ ರೆಡಿ ಮಾಡ್ಕೋಬೇಕು. ಎಲ್ಲಕ್ಕಿಂತ ಮುಖ್ಯವಾಗಿ ಈ ಹೊಂಡ ನಿರ್ಮಾಣ ಮಾಡ್ಬೇಕಂದ್ರೆ ಸರ್ಕಾರದಿಂದ ನಮ್ಗೆ ಏನಾದ್ರು ಅನುಮತಿ ಬೇಕಾ? ಈ ತಾಡ್ಪಾಲಿನೆಲ್ಲ ತಗೊಂಡು ಲೇಬರ್ ವರ್ಕ್ ಆದ್ಮೇಲೆ ಅದೆಲ್ಲ ಕನ್ಸಿಡರ್ ಮಾಡಿ ಅಂದಾಜು ಎಷ್ಟು ಪ್ರಾಜೆಕ್ಟ್ ಆಗ್ಬೋದು ಕಾಸ್ಟ್? ಈ ಕೃಷಿ ಹೊಂಡ ನಿರ್ಮಾಣ ಮಾಡಕ್ಕೆ ನಮಗೇನಾದ್ರು ಕೃಷಿ ಇಲಾಖೆಯಿಂದ ಸಹಾಯಧನ ಸಿಗ್ತೈತೆ. ಇವಾಗ ನಾವು ಕೃಷಿ ಹೊಂಡದ ಪರಿಚಯ ಮಾಡ್ಕೊಡಕ್ ಕೊಡ್ತಿದ್ದೇವೆ. ಇವಾಗ ನಮ್ ಜೊತೆ ದರಪ್ಪ ಅವ್ರು.
ಆಲ್ಮೋಸ್ಟ್ 50% ವರ್ಕ್ ಕಂಪ್ಲೀಟ್ ಆಗಿದೆ. ರಿಮೈನಿಂಗ್ 50% ವರ್ಕ್ ಇದೆ. ಟೈಮ್ ಇವಾಗ 10 ಗಂಟೆ ಇದೆ. ಊಟಕ್ಕೆ ಹೋಗೊಂಡ್ರೆ ಬೆಳಗ್ಗಿಂದ ಮಾಡತ್ತೀನಿ, ಸಾಕಾಗಿದೆ, ಮುಗಿಸ್ಬಿಡೋಣ ಇವಾಗ. Thank you so much for watching. Stay tuned for the new vlog. ಎಂದಿನಂತೆ ಇವತ್ತಿನ ವ್ಲಾಗ್ನ ಮುಗಿಸೋ ಸಮಯ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಒಂದು ವೇಳೆ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಮಾನಿ Manjunath, ನಿಮಗೆ ಧನ್ಯವಾದಗಳು. ಬಾಯ್.